ಮನುಷ್ಯನ ವೈರಿ ಯಾರು ನಾವೆಲ್ಲ ಹೇಳ್ತೀವಿ ನಿಮ್ಮ ವೈರ್ ಅಂದ್ರೆ ನಮ್ಮ ಮನೆ ಮಗ್ಗಲ್ದವ್ರು ಅದರಲ್ರಿ ಅವರ ನಮ್ಮ ವೈರಿಗಳು ನಾವು ಇಲ್ಲಾರ್ದಾಗ ನಮ್ಮ ಮನೆ ಮುಂದೆ ಲಿಂಬೆಹಣ್ಣಿಟ್ಟೋಕ್ಕರ್ ಅವರು ಇಲ್ಲ ನಮ್ಮ ಮನಿ ಮೆಳಿಗೆ ಮೇಲೆ ಏನಾರ ಒಗದು ಹೋಗಿರ್ತಾರ ಇಲ್ಲ ಅವೇನೋ ಕುಂಕುಮಾರ್ಶ್ನ ಉದುರ್ಸೋಕ್ಕರ್ ಅಂತ ಹೇಳಕ ಏನೇನು ನೀವು ಉದುರಿಸಿದವ್ರ ಬಗ್ಗೆ ತಲಿ ಕೆಡಿಸ್ಬೇಡ್ರಿ ಅವರ ಉದುರು ಹೋಗ್ತಾರೆ ಅದ್ರ ಬಗ್ಗೆ ತಲಿನೇ ಕೆಡಿಸ್ಕೋಬಾರ್ದು ಅದನ್ನು ಮನುಷ್ಯನ ನಿಜವಾದ ವೈರಿ ಯಾರು ನಾವು ನಮ್ಮ ಮನೆ ಮಗ್ಗಲ್ದವ್ರು ವೈರಿಗಳಂತೇವೆ ಅಥವಾ ನಮ್ಮ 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 ಮನೆಯನವರೇ ನಮ್ಗೆ ವೈರಿಗಳದರಿ ಅಂತೀವಿ ಒಬ್ಬ ತತ್ವಜ್ಞಾನಿ ಅವ ತಪ್ಪನ್ನು ಮಂದಿ ಕಡೆ ಬಟ್ಟ ಮಾಡಿ ತೋರಿಸುವುದಲ್ಲ ಒಬ್ಬ ವ್ಯಕ್ತಿಯ ನಿಜವಾದ ವೈರಿ ಯಾರು ಅಂದ್ರ ತನ್ನಲ್ಲಿರುವ ಆಲಸ್ಯತನವೇ ಅವನ ನಿಜವಾದ ವೈರಿ ಅಂತ ಆಲಸ್ಯಂ ಹಿ ಮನುಷ್ಯ ನಾಂ ಶರೀರಸ್ಥೋ ಮಹಾನ್ ರಿಪು ಮನುಷ್ಯನ ಆಲಸ್ಯತನವೇ ಅವನ ನಿಜವಾದ ವೈರಿ ಅಂತ ಆಲಸ್ಯತನ ಅಂದ್ರೆ ಏನು ಆಲಸ್ಯತನದ ಒಂದು ಅರ್ಥ ಏನಂದ್ರ ಓದಬಾರ್ದು ಪಾಸ್ ಆಗ್ಬೇಕು ಅಡಿಗೆ ಮಾಡಬಾರ್ದು ಹೊಟ್ಟೆ ತುಂಬಬೇಕು ದುಡಿಬಾರ್ದು ಆಗ್ಬೇಕು ಇದು ಅಲಸತನ ಓದಬಾರ್ದು ಪಾಸರ ಆಗ್ಬೇಕು ರಿಸಲ್ಟ್ ಬಂತು ಮಗೊಂದು ಫೇಲ್ ಅಂತ ಬಂತು ಅವ್ರವ್ ಸಾರ್ ಸರ್ ಹತ್ರ ಓದ್ಲಿ ಏನ್ರಿ ನನ್ನ ಮಗ ಯಾವಾಗಲೂ ನೋಡಿದ್ರೆ ಬುಕ್ನಾಗ ಇರ್ತಾನ ಇಲ್ಲವ ಮತ್ತು ಫೇಲ್ ಅಂತೂ ಆಗ್ಯಾನ ನೋಡೋಣ ಅಕ್ಕಿ ಬಂದು ನೋಡ್ದು ಅವ ಮಗ ಬುಕ್ನೇ ಇರಲಿಲ್ಲ ಇದ್ದವ ನಮ್ಮ ಹುಡುಗರು ಯಾವಾಗ ಅವ್ರ ವ್ಯಕ್ತಿತ್ವ ಬೆಳೀತೈತಿ ಅಂದ್ರೆ ಪ್ರತಿನಿತ್ಯ ತಲೆಯಾಗ ಆಗ ಫೇಸ್ಬುಕ್ ನೋಡ್ಬೇಕಂತಿರಬಾರ್ದು ಮುಂದೊಂದು ದಿವಸ ವಿದ್ಯಾರ್ಥಿಗಳು ಓದುವ ನಂದೊಂದು ಫೇಸ್ ಬರ್ಬೇಕಂತ ಅವ್ರು ತಲೆಗಿರ್ಬೇಕು ಓದೋದು ಓದಿದ್ರ ಒಂದು ಫಲ ಸಿಗ್ತದ ಅಡಿಗೆ ಮಾಡಬಾರ್ದು ಹೊಟ್ಟೆನೆ ತುಂಬಕ್ ಈಗ ತಾಯಂದ್ರಿ ಕೇಳವ್ರು ಏನ್ ಹೇಳ್ತಾರ ಅಮಾಶಿ ಹುಣ್ಣಿಮೆ ಬಂತಂದ್ರೆ ಒಂದು ಒಟ್ಟು ನಮಗ್ ಅಡಿಗೆ ಮನ್ಯಾಗ ಹೋಗಂಗಾಗಲ್ಲ ಮತ್ತೆ ಹೋಗ್ಬೇಕು ಯಾರಲ್ಲಿ ಅದು ಹೆಡಕ್ಕೆ ಹಿಡದ್ ದಬ್ಬದಂಗೆ ಹೊರಗೆ ದಬ್ಬದಂಗ ಆಗ್ತೈತಂತಾರ ಊಟ ಊಟ ಹೋಗ್ತೈತಂದು ಊಟರ ಹೋಗ್ತೈತಿ ಅಡುಗೆ ಮಾಡವ್ರು ಯಾರು ಹೇಗಿದ್ರ ದುಡಿಬೇಕಲ್ಲ ನಮ್ಮದೇನು ಅಂದ್ರೆ ದುಡಿಬಾರ್ದು ಶ್ರೀಮಂತ್ರಿ ಆಗ್ಬೇಕು ದುಡಿಲಾರ್ದೆ ಶ್ರೀಮಂತ್ರಿ ಹೆಂಗಾಗೋದು ಈ ಕೊಪ್ಪಳ ಜಾತ್ರೆ ಅಂತ ಒಂದು ಜಾತ್ರೆ ಇತ್ತಂದು ಒಬ್ಬ ಬಂದ ಅವ ಶ್ರೀಮಂತ ಆಗ್ಬೇಕನ್ನವ ಇಷ್ಟು ದಿವಸ ದುಡ್ದಿಲ್ಲ ಅವ ಏನು ಮಾಡ್ದ ಒಂದು ಫಸ್ಟ್ ಮಿಠಾಯಿ ಅಂಗಡಿಗೆ ಹೋದ್ನಂತ ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೂಂದಿ ಆರ್ಡ್ರ್ ಕೊಡೋದೈತಿ ನಿಮ್ದು ಒಂದು ನಾಲ್ಕು ಶ್ಯಾಂಪಲ್ ಕೊಡ್ರಿ ಅಂದ ನಾಲ್ಕು ಶ್ಯಾಂಪಲ್ ಇಸ್ಕೊಂಡು ಮತ್ತು ಬೇರೆ ಅಂಗಡಿ ಕ್ವಿಂಟಲ್ ಬೂಂದಿ ಆರ್ಡ್ರ್ ಕೊಡೋದೈತಿ ಒಂದು ನಾಲ್ಕು ಶ್ಯಾಂಪಲ್ ಕೊಡ್ರಿ ಮತ್ತು ಮೂರನೇ ಅಂಗಡಿಗೆ ಹೋದ ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೂಂದಿ ಆರ್ಡರ್ ಕೊಡೋದೈತಿ ಒಂದು ನಾಲ್ಕು ಶಾಂಪಲ್ ಕೊಟ್ರಿ ಹಂಗ ಒಂದ್ ಐವತ್ತು ಮಿಠಾಯಿ ಅಂಗಡಿಗೋದ ಇವಂದ ಒಂದ್ ಎರಡು ಕ್ವಿಂಟಲ್ ಒಂದು ಅಂಗಡಿ ಇಟ್ಟು ಬಿಸ್ನೆಸ್ ಮಾಡ್ ನಾವ್ ದುಡಿಬಾರದು ಮಸ್ತ್ ಶ್ರೀಮಂತರಾಗಬೇಕು ಇದ್ದಾಗ ಮನುಷ್ಯ ದುಡಿದೇ ಇದ್ರ ಹೆತ್ತವ್ರಿಗಲ್ಲ ಇದ್ದಾಗ ದುಡಿದೆ ಇದ್ರ ಮನುಷ್ಯ ಅಷ್ಟೇ ಅಲ್ಲ ಸತ್ತಾಗಿ ಹೊತ್ತವರಿಗೆ ಭಾರ ಆಗ್ತಾನೆ ದುಡಿದು ಉಣ್ಬೇಕನ್ನೋದು ಕಲಿಬೇಕು ಮನುಷ್ಯ ನಮ್ಮ ನಾಯಕರು ಯಾರು ಅಂದ್ರೆ ಎಂತಿಂತ ಅಂಗಿ ಹಾಕ್ಕೊಂಡು ಎಲ್ಲೋ ಕುಂತಿರ್ತಾರಲ್ಲ ಅವ್ರ ಹಿಂದೆ ಹೋಗಬಾರದು ಕಾಯಕವೇ ನಮ್ಮ ನಾಯಕ ಅವ ನಿಜವಾದ ನಾಯಕ ಅಲ್ಲೊಬ್ರು ಅಮ್ಮವ್ರು ಕುಂತಾರಲ್ಲ ಅವ್ರ ಹೆಸರು ರೆಮಾಬಾಯಿ ಅಂತ ಹೇಳಿ ಅವರು ನಿಮ್ ಕರ್ನಾಟಕದವರೆಲ್ಲ ಇವರು ಬೇರೆ ಕಡೆಯಿಂದ ಕರ್ಕೊಂಬಂದೇನೋ ಅವ್ರು ಅವರು ಕೇರಳದ ಕೊಲ್ಲಮ್ನವ್ರು ಕೇರಳದ ಕೊಲ್ಲಮ್ದಿಂದ ಅವರು ಈಗ ನಮ್ಮಲ್ಲಿ ಇಪ್ಪತ್ತು ಎಕರೆ ಹೊಲ ಇರ್ತೈತಿ ಮಠಕ್ಕೆ ಬರ್ತಾರ ಯಾ ಒಟ್ಟೆ ಕಣ್ಣಿಗೆ ಕಾಣ್ತೈತಿ ಕೈಗೆ ಹತ್ತದ ಮತ್ತ ಹೋಗಿ ಬೇರೆ ಕಡೆ ನಂಬರ್ ಹಚ್ಚಿ ಬಂದ್ರೆ ಇವನ್ ಕೈಯಾಗ ಹೆಂಗೆ ಬರ್ತೈತಿ ಅವ್ರ ಕೈಯಾಗಿ ಹೋಗ್ಕೈತೆ ಅದು ಕಣ್ಣಿಗೆ ಕಾಣ್ತೈತಿ ಒಟ್ಟು ಕೈಗೆ ಹತ್ತದಲ್ಲ ಅದು ಇಪ್ಪತ್ತು ಇಪ್ಪತ್ತೈದು ಎಕರೆ ಹೊಲ ಇಟ್ಟುಕೊಂಡು ನಾವೇನಂತೀವಿ ಕಣ್ಣಿಗೆ ಕಾಣ್ತೈತಿ ಕೈಗೆ ಬರೋದಿಲ್ಲ ಅವರು ರೆಮಾಬಾಯಿಯವರು ಅವ್ರ ಹೈಸ್ಕೂಲ್ ಹೆಡ್ ಮಾಸ್ಟ್ರಸ್ ರಿಟೈರ್ಡ್ ಆದರು ಅವ್ರ ತಾಯಿ ತೀರ್ಕೊಂಡ್ರು ರಿಟೈರ್ಡ್ ಆಗಿದ್ದು ನಿವೃತ್ತಿ ನಂತರ ಏನು ಮಾಡ್ಬೇಕು ಅನ್ನೋದು ಒಂದು ಸಮಸ್ಯೆ ತಾಯಿ ತೀರ್ಕೊಂಡಿದ್ದೊಂದು ಮಾನಸಿಕ ಆಘಾತ ಅವರು ಮನೆ ಈ ಟೆರಸ್ ಅಂತೀವಲ್ಲ ಮೇಲ್ಛಾವಣಿ ಹದಿನೇಳುವರೆ ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಮೇಲೆ ಈ ಡ್ರ್ಯಾಗನ್ ಫ್ರೂಟ್ಸ್ ಅಂತ ಬರ್ತವೆ ನೋಡಿರಲ್ಲಿ ಕೆಂಪನ ಹಣ್ಣು ಇರ್ತಾವ ದೊಡ್ಡ ಇಷ್ಟು ಅವು ಒಂದೊಂದು ಒಂದೊಂದು ಕೆ ಜಿ ಆಗ್ತಿರ್ತೈತೆ ಮನಿ ಮೇಲ್ಛಾವಣಿಯ ಮೇಲೆ ಐವತ್ತು ಬ್ಯಾರಲ್ ತೊಗೊಂಬಂದ್ರು ಮಣ್ಣು ಹಾಕ್ಲಿಲ್ಲ ವೇಸ್ಟ್ ಕಾಂಪೋಸ್ಟ್ ಎಲ್ಲ ಬಳಸಿ ಒಂದು ಕಬ್ಬಣ್ಣ ಬ್ಯಾರೆಲ್ನೊಳಗೆ ಎರಡೆರಡು ಗಿಡ ಹಚ್ಚಿದ್ರು ಅಂದ್ರೆ ಒಂದು ನೂರು ಗಿಡ ಹಚ್ಚಿದ್ರು ಒಂದು ಹದಿನೇಳುವರೆ ಸ್ಕ್ವೇರ್ ಫೀಟ್ ಅಂದ್ರೆ ಥರ್ಟಿ ಫಾರ್ಟಿ ಸೈಟ್ ಅನ್ಕೊಂಡ್ಬಿಟ್ರಿ ಹೆಚ್ಚು ಕಡಿಮೆ ಏನ್ ಒಂದು ನೂರ್ ಇನ್ನೂರು ಫೀಟ್ ಹೆಚ್ಚು ಕಡಿಮೆ ಒಂದು ಹದಿನೇಳು ನೂರು ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಟೆರೆಸ್ ಮೇಲೆ ಒಂದು ನೂರು ಡ್ರ್ಯಾಗನ್ ಹಣ್ಣಿನ ಗಿಡ ಬೆಳೆಸಿ ತಿಂಗಳಿಗೆ ಒಂದು ಗಿಡದಿಂದ ಒಂದು ಸಾವಿರ ರೂಪಾಯಿ ಲಾಭ ತೆಗೆದು ಪ್ರತಿ ತಿಂಗಳಿಗೆ ಟೆರೆಸ್ ಮೇಲೆ ಒಂದು ಲಕ್ಷ ರೂಪಾಯಿ ತೆಗಿತಾರ ಅವರು ಡ್ರ್ಯಾಗನ್ ಫ್ರೂಟದಿಂದ ಮತ್ತ ಈಗ ಹೊಲಗಿಲ್ಲ ಸ್ವಲ್ಪ ಮಾಡಿಕೊಂಡ್ರ ಮತ್ ಬೇರೆ ನಾ ಎದಕ್ ಹೇಳಾಕತ್ತೀನಿ ಅಂದ್ರ ನಮಗ ನಮಗೆ ಇಪ್ಪತ್ ಮೂವತ್ತು ಎಕರೆ ಇದ್ದು ಹೊಲ ಬೆಳೆಯುವಲ್ ಅನ್ನೋರು ನಾವು ಒಂದ್ ಕಡೆ ಮಣ್ಣ ಇಲ್ಲ ಬರೀ ಗಿಡದ ತೊಗಟಿ ಹಾದು ಹಾಕಿ ಬ್ಯಾರೆಲ್ನೊಳಗೆ ಹೊಲ ಇಲ್ಲದೆ ಮನಿ ಮೇಲ್ಛಾವಣಿ ಬಳಸಿ ಒಂದೊಂದು ಲಕ್ಷ ರೂಪಾಯಿ ತೆಗಿಯೋ ಜನನು ನಮ್ಮ ಕಣ್ಣೆದ್ರಿಗೆ ಅದಾರಲ್ಲ ಅಂಥವ್ರು ನೋಡೋದ ಒಂದು ಹಬ್ಬ ಅಷ್ಟೆ ಅಂಥವ್ರು ನೋಡ್ಬೇಕು ಈ ಕಣ್ಣ ಅಂಥವ್ರ ಬಗ್ಗೆ ಕೇಳ್ಬೇಕು ಎರಡು ಮಾತು ಅದಕ್ಕೆ ಅವರು ನಮಗೊಂದು ಸ್ಫೂರ್ತಿ ಅದು ಅದಕ್ಕೆ ಅಲ್ಲಿಂದ ಬಂದಿದ್ದಾರೆ ಅವರು ಅವರು ಅವರ ಆ ಸಾಧನೆ ಅವರ ಕ್ರಿಯಾಶೀಲತೆ ಏನಿದೆ ನಮ್ಮ ನಾಡಿನ ರೈತರಿಗೆ ಯುವಕರಿಗೆ ಸ್ಫೂರ್ತಿಯಾಗಲಿ ಅಂತ ಹಾರೈಸಿ ಪರಮ ಪೂಜ್ಯ ಬೂದು ಗುಂಪಿಯ ಶ್ರೀಗಳು ಅವರಿಗೆ ಆಶೀರ್ವಾದಿಸಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಕೇಳ್ತಾರೆ ಅಂದ್ರ ಅವ್ರನ್ನೆಲ್ಲ ಇಂಥವ್ರ ಒಂದು ಪರಿಚಯ ಮತ್ ನಾಳೆ ಇಬ್ಬರದ ಬೇರೆ ಬೇರೆ ಟೈಪ್ ಅವ್ರನ್ನ ಕರ್ಸಣ ಅವ್ರನ್ನ ಒಂದ್ಸಲ ಕೇಳೋದು ಅಂದ್ರೆ ಹೊಸ ಹೊಸ ವ್ಯಕ್ತಿಗಳು ಹೊಸ ಹೊಸ ವಿಚಾರಗಳು ಹೊಸ ವಿಚಾರಧಾರೆಗಳು ನಮ್ಮ ಯುವಕರಲ್ಲಿ ಬರಬೇಕು ಯಾಕಂದ್ರ ವಿಚಾರ ಎಷ್ಟು ದೊಡ್ಡದು ಅಂದ್ರ ನಾವೆಲ್ಲ ಭಿಕ್ಷೆ ಬೇಡವ್ರನ್ನ ನೋಡ್ತೀವಿ ಬೆಳಿಗ್ಗೆದ್ದು ಖಾಲಿ ತಟ್ಟೆ ತಗೊಂಡು ಇನ್ನೊಬ್ಬರು ಮನೆ ಮುಂದೆ ಯಾರು ಭಿಕ್ಷಾ ಬೇಡ್ತಾರಲ್ಲ ಅವರು ಭಿಕ್ಷುಕರಲ್ಲ ಯಾರು ಬೆಳಿಗ್ಗೆದ್ದಾಗ ಅವರ ತಲೆಯಲ್ಲಿ ಒಳ್ಳೆಯ ವಿಚಾರಗಳಂದು ಹೇಳುವುದಿಲ್ಲಲ್ಲ ಅವರು ನಿಜವಾದ ಭಿಕ್ಷುಕರು ಖಾಲಿ ತಟ್ಟಿ ಇರೋರು ಭಿಕ್ಷಕರಲ್ಲ ಖಾಲಿ ತಲೆಯಿಂದ ಹೇಳುವವರು ಭಿಕ್ಷುಕರಾಗ್ತಾರೆ ಅದಕ್ಕೊಂದೊಂದು ಹೊಸ ವಿಚಾರಗಳು ಹೊಸ ವಿಚಾರಧಾರೆ ನಮ್ಮ ಯುವಕರಲ್ಲಿ ಬರಬೇಕಾಗ್ತದೆ ಇಂಥವರಿಂದ ಒಂದು ಸಣ್ಣ ಸಣ್ಣ ಸ್ಫೂರ್ತಿಯ ಶೆಲೆ ನಾವು ತಗೋಬೇಕು ನಮ್ಮಲ್ಲಿರುವ ದುಶ್ಚಟಗಳನ್ನು ಕಡಿಮೆ ಮಾಡಿಕೊಂಡು ಹೊಸ ಬದುಕು ಕಟ್ಟಬೇಕು ನಮ್ಮಲ್ಲೆಲ್ಲ ಏನಾಗಿದೆ ನಾನು ಮಕ್ಕಳನ್ನು ನೋಡ್ತೀವಲ್ಲ ಅವರು ಎಲ್ಲಿ ಕುಂದಿರ್ತಾರ ಎಲ್ಲಿ ಹೇಳ್ತಾರ ಗೊತ್ತಿಲ್ಲ ಅಲ್ಲಿ ಉಗಳೊಂದು ಬಿಟ್ಟರೆ ಏನೂ ಗೊತ್ತಿಲ್ಲ ಉಗುಳಿಯೇ ಹೊರಗೆ ದೇಶ ಕೆಡಿಸಿದ್ರು ನುಂಗಿ ಒಳಗೆ ದೇಹ ಕೆಡಿಸ್ಕೊಂಡ್ರಷ್ಟೇ ಇದನ್ನು ಬಿಟ್ಟರೆ ಮತ್ತೇನೂ ಮಾಡಲಿಕ್ಕೆ ಆಗ್ತಾಯಿಲ್ಲ ದೇವರು ಚಲೋ ಕಣ್ಣು ಕೊಟ್ಟಾನ ಕೈ ಕೊಟ್ಟಾನ ಕಾಲು ಕೊಟ್ಟಾನ ಅನ್ಲಿಮಿಟೆಡ್ ಎನರ್ಜಿ ವಿತ್ ಲಿಮಿಟೆಡ್ ಸ್ಪ್ಯಾನ್ ಆಫ್ ಲೈಫ್ ದೇಹದೊಳಗೆ ಎಷ್ಟು ಶಕ್ತಿ ಇಟ್ಟಾನಲ್ಲ ಅದಕ್ಕೆ ಎಣಿಕೆ ಇಲ್ಲ ಅಷ್ಟು ಶಕ್ತಿ ಇಟ್ಟು ಇದೊಂದು ದೇಹ ಕೊಟ್ಟಾನ ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಡ್ರಿ ಇಂಥವರಿಂದ ಒಂದು ಹೊಸ ಸ್ಫೂರ್ತಿ ಬರಬೇಕು ನಮ್ಮ ಯುವಕರಿಗೆ ಅದಕ್ಕೆ ಅವರು ಏನು ಯುವಕರಲ್ಲಿ ಇವತ್ತು ದುಶ್ಚಟಗಳದಾವ ಅದನ್ನೆಲ್ಲ ದೂರ ಆಗಬೇಕು ಇಂಥವರಿಂದ ಹೊಸ ಸ್ಫೂರ್ತಿ ತಗೋಬೇಕು ಎಲ್ಲೋ ಮೊನ್ನೆ ಯಾರೋ ಒಬ್ಬರು ಗುರುಗಳು ಹೇಳ್ತಾ ಇದ್ದರು ಒಂದಿಬ್ಬರು ಸ್ನೇಹಿತರಿದ್ದರಂತ ಅವರು ಇಬ್ರಿಗೆ ಗುಟ್ಕಾ ತಿನ್ನೋದು ಭಾಳ ಹವ್ಯಾಸ ಅವರು ಸಿನಿಮಾ ನೋಡಕ್ಕೆ ಹೋದ್ರಂತು ಸಿನಿಮಾ ಮಾತ್ರ ಭಾಳ ಇಂಟ್ರೆಸ್ಟ್ ಐದುನೂರು ರೂಪಾಯಿ ಟಿಕೆಟ್ ಕೊಟ್ಟು ಸಿನಿಮಾ ನೋಡಕತ್ತಿದ್ರು ಇಬ್ಬರು ಹಾಕೊಂಡ ಕುಂತಿದ್ರು ಅವ ಉಗಳ್ಬೇಕಂದ್ರೆ ಸಿನಿಮಾ ನಡೆದೈತಿ ಹೊರಗೆ ಹೋಗ್ಬೇಕಂದ್ರೆ ಇಲ್ಲ ಯಾಕಂದ್ರೆ ಸಿನಿಮಾ ಹೋಗ್ತೈತಿ ಅವ ಅಕಾಡಿ ಕಾಡ್ ನೋಡಕ್ಕತ್ತಿದ್ದ ಅವನ ಮಗ್ಳೊಬ್ಬ ಇದ್ನಲ್ಲ ಅವ ಕೇಳಿದ್ ಏನು ಅಕಾಡಿ ಕಾಡ ನೋಡಕ್ಕೈತಿ ಇಲ್ಲ ಗುಟ್ಕ ಹಾಕೊಂಡಿನಲ್ಲ ಉಗುಳ್ಬೇಕಾಗೈತಿ ಬಿಟ್ಟು ಹೋದ್ರೆ ಸಿನಿಮಾ ಹೋಗ್ಕೈತಿ ಏನು ಮಾಡ್ಬೇಕು ಆಕೈತಿ ಮಗ್ಲು ಕುಂತಾನಲ್ಲ ಅವ್ನ ಇವ ಅಂದ ಅಲ್ಲ ನನ್ಗೆ ಅವ್ನ ಉಗುಳ್ ಅಂತ ಹೇಳ್ತಿಯಲ್ಲ ಮತ್ ಅವನಿಗೆ ಗೊತ್ತಾಗೋದಿಲ್ಲನು ಮತ್ ನಾನು ನಾಲ್ಕು ಸಲ ನಿನ್ನ ಕಿಶಾದಾಗ ಉಗಳ್ ಗೊತ್ತಾಗೈತೆ ನಿನಗೆ ಅಂತ ನಾಲ್ಕು ಸಲ ಅದಕ್ಕೆ ಇಂಥದ್ದು ತೊಂದು ದೇಶ ಕಟ್ಟವ್ರಲ್ಲ ಒಳ್ಳೊಳ್ಳೆಯ ಹೊಸ ವಿಚಾರ ಹೊಸ ಬದುಕು ನಿನ್ನೆ ಕಣ್ಣು ಕೆಟ್ಟದ್ದು ನೋಡಿರಬಹುದು ಕಾಲ ಕೆಟ್ಟದ್ರ ಕಡೆ ಹೆಜ್ಜೆ ಹಾಕಿರಬಹುದು ಕೈ ಕೆಟ್ಟದ್ದು ಮುಟ್ಟಿರಬಹುದು ನಿನ್ನೆ ಎಂದಲ್ಲ ಇಂದು ಹೊಸ ಗಾಳಿ ಹೊಸ ಭೂಮಿ ಹೊಸ ಸೂರ್ಯ ಹೊಸ ಬೆಳಕು ಹೊಸ ಬದುಕನ್ನು ಕಟ್ಟುವಂಥ ಒಂದು ಸಂಕಲ್ಪ ಮಾಡಿದ್ರೆ ಸಾಕು ಅದು ನಿಜವಾದ ಜಾತ್ರೆ